ನಮ್ಮ ಎಲ್ಲ ಆತ್ಮೀಯ ಯೂಟ್ಯೂಬರ್ ಸ್ನೇಹಿತರಿಗೆ ನಮಸ್ಕಾರ. ತಮಗೆ ತಿಳಿದಿರುವಂತೆ ನಾಳೆ ಅಕ್ಟೋಬರ್ 9 ಸೌಜನ್ಯ ಪ್ರಕರಣದ ಸೌಜನ್ಯ ದಾರುಣ ಘಟನೆಯ ಕರಾಳ ದಿನಕ್ಕೆ 13 ವರ್ಷಗಳು ಪೂರ್ತಿಯಾಗ್ತದೆ. ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಆದರೆ ಒಂದು ನಾವು ಗಮನಿಸಬೇಕಾಗಿದ್ದು, ಆ 13 ವರ್ಷಗಳಿಂದ ವಿವಿಧ ಹಂತಗಳಲ್ಲಿ ಈ ಹೋರಾಟ ಸೌಜನ್ಯ ಪ್ರಕರಣಕ್ಕಿಷ್ಟೇ ಸೀಮಿತ ಆಗದೆ ಆ ನೇತ್ರಾವತಿ ತೀರದ ಧರ್ಮಸ್ಥಳದ ಧರ್ಮವನ್ನೇ ಉದ್ಯಮವನ್ನಾಗಿ ಮಾಡಿಕೊಂಡು ಧರ್ಮವನ್ನ ದೇವಸ್ಥಾನವನ್ನ ಮುಂದಿಟ್ಟು ಅನೇಕ ಕೊಲೆಗಳು, ಅತ್ಯಾಚಾರಗಳು, ದೌರ್ಜನ್ಯಗಳು ಏನೇನು ನಡೆಸಿತ್ತು ಅದೆಲ್ಲವನ್ನು ಕೂಡ ಹಂತ ಹಂತವಾಗಿ ಬಿಚ್ಚಿಡ್ತಾ ಬಂತು. ಹೋರಾಟ ಯಾವ ರೀತಿ ಬೆಳೀತಾ ಬಂದಿದೆ ತಾವೆಲ್ಲರೂ ಕೂಡ ಗಮನಿಸಿದಿರಿ. ಈ ಹೋರಾಟ ಕಳೆದ 13 ವರ್ಷದಿಂದ ನೋಡಿ, ಇದು ಎಲ್ಲ ಸೈದ್ಧಾಂತಿಕ ವಿಚಾರಗಳನ್ನ ಮೀರಿ ಬೆಳೀತಾ ಬಂದಿದೆ. ಇದಕ್ಕೆ ಧರ್ಮದ ಬೇಲಿ ಇಲ್ಲ, ಜಾತಿಯ ಬೇಲಿ ಇಲ್ಲ, ವೈಚಾರಿಕದ ತಂತಿ ಬೇಲಿನೂ ಕೂಡ ಇಲ್ಲ. ಎಲ್ಲವುಗಳನ್ನು ಮೀರಿ ಈ ಹೋರಾಟ ಹಂತ ಹಂತವಾಗಿ ಬೆಳೀತಾ ಬಂತು. ನೀವು ಒಂದ್ ಕಡೆ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಬ್ಬ ಹಿಂದುತ್ವದ ನಾಯಕ, ಭಗವದ್ಧ್ವಜ ಇಟ್ಕೊಂಡೇ ಅವರು ಹೋರಾಟ ನಡೆಸಿದಂಥವ್ರು. ಅವರು ಗಟ್ಟಿಯಾಗಿ ಹೋರಾಟ ಪ್ರಾರಂಭ ಮಾಡಿದ್ರು. ಅದ್ರ ಜೊತೆಗೇನೆ ಇದೇ ಹಿಂದುತ್ವವನ್ನ ಅಷ್ಟೇ ತೀವ್ರವಾಗಿ ವಿರೋಧ ಮಾಡತಕ್ಕಂತಹ ಎಡಪಂಥೀಯರು ಕೂಡ ಸೌಜನ್ಯ ಪರವಾಗಿ ಅಷ್ಟೇ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾನೆ ಬಂದಿದ್ರು. ಬೇರೆ ಬೇರೆ ವಿವಿಧ ವೇದಿಕೆಗಳಲ್ಲಿ ಮಾತಾಡ್ತಾ ಬಂದ್ರು. ಅಂದ್ರೆ ಇದಕ್ಕೆ ಯಾವುದೇ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಸೌಜನ್ಯ ಹೋರಾಟದಲ್ಲಿ ಯಾವುದು ಕೂಡ ಇಲ್ಲ. ಇದನ್ನು ನಾವು ಗಮನಿಸಬೇಕು. ಮತ್ತೆ ಪ್ರಾರಂಭಿಕ ಹಂತದಲ್ಲಿ ಒಂದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಒಬ್ರು ಇಬ್ರು ಮಾತಾಡಿದ್ರು, ಆದ್ರೆ ಅವರ ಬಾಗಿಲವನ್ನ ಈ ಪ್ರಭಾವಿ ಕುಟುಂಬ ಮುಚ್ಚುವಂತ ಪ್ರಯತ್ನ ಮಾಡ್ತು. ಆದ್ರೆ ಎಲ್ಲಾ ಮಾಧ್ಯಮದ ಬಾಗಿಲುಗಳು ಮುಚ್ಚಿದಾಗ ಈ ಹೋರಾಟವನ್ನ ಎತ್ತಿ ಹಿಡಿದಿದ್ದೇ ಈ ರಾಜ್ಯದ ಯೂಟ್ಯೂಬರ್ಸ್. ನನಗೆ ಪೂರ್ತಿ ವಿಶ್ವಾಸ ಇದೆ, ಇನ್ನು ಸ್ವಲ್ಪ ದಿನದಲ್ಲಿ, ಮುಂದೆ ಬರುವಂತ ದಿನದಲ್ಲಿ ಈ ಹೋರಾಟಕ್ಕೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ. ಎಷ್ಟೇ ಅಪಮಾನ, ಅಪಚಾರ, ಅಪಪ್ರಚಾರ, ಏನೇ ಷಡ್ಯಂತ್ರ, ನಮ್ಮನ್ನ ಜೈಲಿಗೆ ಹಾಕಬೇಕು, ಇದನ್ನ ಮಾಡಬೇಕು ಅಂತ ಏನೇ ನಡೆದ್ರು ಕೂಡ ಅದೆಲ್ಲದರ ನಡುವೆನೂ ಕೂಡ ನುಗ್ಗಿ ಹೋರಾಟ ಮುಂದೆ ಜಯದತ್ತ ಸಾಗಿ ಖಂಡಿತ ಜಯ ಸಿಗುತ್ತೆ. ಆದ್ರೆ ಅವಾಗ ಒಬ್ರು ಯಾರಾದ್ರೂ ಇತಿಹಾಸ ಬರದೇ ಬರೀತಾರೆ, ಸಾಕಷ್ಟು ಪುಸ್ತಕಗಳನ್ನ ಬರೀತಾರೆ, ಇತಿಹಾಸ ನಿರ್ಮಾಣ ಆಗುತ್ತೆ. ಹಾಗೆ ಇತಿಹಾಸ ನಿರ್ಮಾಣ ಆದಾಗ ಯೂಟ್ಯೂಬರ್ ಪಾತ್ರ ಖಂಡಿತ ಬರದೇ ಬರೀತಾರೆ. ಯಾಕಂತ ಹೇಳಿದ್ರೆ ಇಡೀ ಜಗತ್ತಿನಲ್ಲಿ ಇದಕ್ಕಿಂತ ದೊಡ್ಡ ಹೋರಾಟ ಈ ಸಂದರ್ಭದಲ್ಲಿ ಅಟ್ this moment ಬಹುಶಃ ಅತ್ಯಂತ ರೋಚಕವಾದಂತಹ ತೀವ್ರವಾದಂತಹ ಹೋರಾಟ ನಡೀತಾ ಇದೆ. ಆದರೆ ಇದರಲ್ಲಿ ಯೂಟ್ಯೂಬರ್ಸ್ ಕಾಂಟ್ರಿಬ್ಯೂಷನ್ ಎಲ್ಲಾ ದೊಡ್ಡ ದೊಡ್ಡ ಮಾಧ್ಯಮಗಳು ಕೂಡ ಏನು ನಾವು ನೇರ ದಿಟ್ಟ ಮತ್ತೆ ಇನ್ನು ಅನೇಕ ಟ್ಯಾಗ್ಲೈನ್, ಸತ್ಯ ನಿಷ್ಠೆ ಏನೇನೋ ದೊಡ್ಡ ದೊಡ್ಡ ಟ್ಯಾಗ್ಲೈನ್ ಹಾಕೊಂಡಿರ್ತಾರೆ. ಅವರೆಲ್ಲರೂ ಕೂಡ ನ್ಯಾಯಕ್ಕಾಗಿ ಕದವನ್ನ ಮುಚ್ಚಿದಾಗ, ಬಾಗಿಲನ್ನ ಮುಚ್ಚಿದಾಗ ಧೈರ್ಯವಾಗಿ ಮುಂದೆ ಬಂದಿದ್ದೆ ಯೂಟ್ಯೂಬರ್ಸ್. ಯೂಟ್ಯೂಬರ್ಸ್ ಪಾತ್ರ ಈ ಒಂದು ರೆವಲ್ಯೂಷನ್ ಅಲ್ಲಿ it is really a YouTubers revolution ಅಂತಾನೆ ದಾಖಲಾಗುತ್ತೆ. ಸಾಕಷ್ಟು ಅವಮಾನಗಳನ್ನ ಯೂಟ್ಯೂಬರ್ಸ್ಗಳ ಸ್ನೇಹಿತರು ಕೂಡ ಸಹಿಸ್ಕೊಂಡ್ರು. ಕಳೆದ 2 ವರ್ಷಗಳಿಂದ ನಮ್ಮ ಕೂಡ್ಲಾ ರಾಂಪೇಜ್ ಅಜಯ್ ಅಂಚನ್ ಅವ್ರು ಇರ್ಬೋದು, ಸಂಚಾರಿ ಸ್ಟುಡಿಯೋ ಇರ್ಬೋದು, ಆನಂತರ ಸಮೀರ್ ಬಂದ ಮೇಲಂತರೂ ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಭಿ ಇರ್ಬೋದು, ಇವರೆಲ್ಲರ ಮೇಲೆ ಕೂಡ ದಾಳಿ ಆಯ್ತು. ಅದ್ರ ಜೊತೆಗೆ ಇನ್ನೂ ನನಗನ್ಸಿದ ಮಟ್ಟಿಗೆ ತಾವು ಪ್ರತಿಯೊಬ್ರು ಕೂಡ ಈ ಏನು ಸ್ಟೇ ಆರ್ಡರ್ ಇರ್ಬೋದು, ಈ ಕಾಮಂದನ ಅಡ್ವೊಕೇಟ್ಗಳ ಕಡೆಯಿಂದ ಅನೇಕ ಈ ಮಾನಸಿಕವಾಗಿ ಹಿಂಸೆ ಆಗುವಂತಹ ನೋಟಿಸ್ಗಳು ಬಂದೇ ಬಂದಿದೆ. ಆದ್ರೆ ನಮ್ಮ ಅಕ್ಷರ ರಾಜು ಮೀಡಿಯಾದವರು, ಅಕ್ಷರ ಮೀಡಿಯಾದವರು ಒಬ್ಬಂಟಿಯಾಗಿ ನಿಂತ್ಕೊಂಡು ಹೈಕೋರ್ಟ್ನಲ್ಲಿ ತಾವೇ ವಾದ ಮಾಡಿ ಕಪಾಳ ಮೋಕ್ಷ, ಆ ದೊಡ್ಡ ಧರ್ಮೋದ್ಯಮಿಗೆ ಅವರ ಅಡ್ವೊಕೇಟ್ಗೆ ಕಪಾಳ ಮೋಕ್ಷ ಆಗುವ ರೀತಿಯಲ್ಲಿ ಫೈಟ್ ಮಾಡಿ ಗೆದ್ದು ಅವರ ಬ್ಲಾಕ್ ಆದಂತ ಯೂಟ್ಯೂಬ್ ಅನ್ನ ಅನ್ಬ್ಲಾಕ್ ಮಾಡಿಸ್ಕೊಂಡಿದ್ದಾರೆ. ಅದೇ ರೀತಿ ಅಜಯ್ ಅಂಚನ್ ಅವರು, ಅಂದ್ರೆ ಪ್ರತಿಯೊಬ್ರು ಕೂಡ ಯೂಟ್ಯೂಬರ್ಸು ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಯಾರು ಕೂಡ ಧ್ವನಿಯನ್ನ ನಿಲ್ಸಿಲ್ಲ. ಹಿಂಗಾಗಿ ನಾನು ವಿನಂತಿ ಮಾಡ್ಕೊಳ್ಳೋದು ತಮ್ಮೆಲ್ಲರಲ್ಲಿಯೂ ಕೂಡ, ನಾಳೆ ಮತ್ತು ನಾಡಿದ್ದು ಅಂದ್ರೆ ಸಾಯಂಕಾಲ ಅವಳು ನಮ್ಮ ಸೌಜನ್ಯ ಕಾಣೆ ಆಗ್ತಾಳೆ. ಡೆಡ್ ಬಾಡಿ ಸಿಕ್ಕಿದ್ದು ಬೆಳಿಗ್ಗೆ 9 ಗಂಟೆಗೆ. ಅವರು ತಂದೆ ಆಯ್ತು, ಮತ್ತೆ ಫಸ್ಟ್ ಡೆಡ್ ಬಾಡಿ ನೋಡಿದಂಥವ್ರು ಹೇಳೋದು, ಅವರು ಬಾಬುಗೌಡರು ಕೂಡ ಮೊನ್ನೆನೂ ಹೇಳ್ತಾ ಇದ್ರು, ಅದು 9 ಗಂಟೆಗೆ ನೋಡ್ತಾರೆ ಅವರು. ಅಂದ್ರೆ ಅವ್ರಿಗೆ ನೋಡಿ ಇದ್ದಾಗ ಕಾಲಲ್ಲಿ ಕೂಡ ಬ್ಲಡ್ ಹರಿತಾ ಇತ್ತಂತೆ. ಅಂದ್ರೆ ಅದು ಹಿಂದಿನ ದಿನ ಆಗಿದ್ದಲ್ಲ, ಬೆಳಗಿನ ಜಾವ 10ನೇ ತಾರೀಕೆ ಬೆಳಗಿನ ಜಾವ ಅದು ಕೊಲೆ ಆಗಿದೆ. ಯಾಕಂತ ಹೇಳಿದ್ರೆ ಹಿಂದಿನ ದಿನ ಸಾಯಂಕಾಲ ಆಗಿದ್ರೆ ಬ್ಲಡ್ ಹರಿತಾ ಇರಲಿಲ್ಲ, ಹೆಪ್ಪುಗಟ್ತಾ ಇತ್ತು. ಬಟ್ ಅವರು ಹೇಳಿದರು ಅದೇನಂತ ಹೇಳಿದ್ರೆ ಇನ್ನೂ ರಕ್ತ ನಿಧಾನಕವಾಗಿ ಹರಿತಾ ಇತ್ತು ಅಂತಾನೆ ಹೇಳಿದ್ರು. ಹಿಂಗಾಗಿ 9ನೇ ಮತ್ತು 10ನೇ ತಾರೀಕಿಗೆ ನಾವು ಇಡೀ ರಾಜ್ಯಾದ್ಯಂತ ಕರೆಯನ್ನ ಕೊಟ್ಟಿದ್ದೀವಿ. ಅಲ್ಲಲ್ಲಿ ಪ್ರಾರ್ಥನೆಯನ್ನ ಮಾಡೋದು ಅಥವಾ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡೋದು, ತಹಶೀಲ್ದಾರ್ DC ಅವರಿಗೆ ಮನವಿಯನ್ನ ಸಲ್ಲಿಸೋದು, ಸರ್ಕಾರಕ್ಕೆ ಆಗ್ರಹ ಮಾಡೋದು, ಸೌಜನ್ಯಾಳಿಗೆ ಮರು ತನಿಖೆಯಾಗಿ ನ್ಯಾಯ ಸಿಗ್ಲಿ ಅಂತ. ಅಷ್ಟೇ ಅಲ್ಲ, ಈ ದೇವರನ್ನ ಮುಂದಿಟ್ಟು, ಮಂಜುನಾಥ ಸ್ವಾಮಿಯನ್ನ ಮುಂದಿಟ್ಟು ಈ ಒಂದು ಕುಟುಂಬ ಏನು ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಶೋಷಣೆ ಮಾಡ್ತಾ ಇದೆ, ಅಕ್ರಮ ಮೀಟರ್ ಬಡ್ಡಿ ದಂಧೆ, ಏನು ಈ ಭೂ ಕಬಳಿಕೆ, ಅನೇಕ ಕೊಲೆಗಳು, ಆನಂತರ ಈಗ ಏನು ಹೂತಿಟ್ಟ ಶವಗಳ ಬಗ್ಗೆ ಅದಂತರೂ SIT ಈ ಪ್ರಾರಂಭ ಆಗಿ ಒಳಗಡೆ ಅಂತ ಒಳ್ಳೆ ಬೆಳವಣಿಗೆ ನಡೀತಾ ಇದೆ ಅಂತ ನನಗನ್ಸಿದೆ. ಹೀಗಾಗಿ SITಗೂ ಕೂಡ ನಿಷ್ಪಕ್ಷಪಾತವಾಗಿ ಮತ್ತು ಸಂಪೂರ್ಣ ಅಧಿಕಾರ ಕೊಡಬೇಕು, ಯಾವುದೇ ಪೊಲಿಟಿಕಲ್ ಇಂಟರ್ಫರೆನ್ಸ್ ಇರಬಾರ್ದು, ಒತ್ತಡ ಇರಬಾರ್ದು ಅಂತ ಹೇಳಿ. ನೋಡಿ, ಈಗ ಅವ್ರು ಹೇಳ್ತಾರೆ ಆದಷ್ಟು ಬೇಗ ಮುಗಿಸಿ ಮುಗಿಸಿ ಅಂತ ಹೇಳ್ತಾ ಇದ್ದಾರೆ. ಆರೋಪ ಮಾಡ್ತಾ ಇರೋದು ನಮ್ಮ ಮೇಲೆ, ಅವರು ಸುಳ್ಳು ಆರೋಪ ಮಾಡ್ತಾ ಇರೋದು. ನಿಲ್ಸಿ ಅಂತ ನಾವ್ ಹೇಳ್ಬೇಕು, ಹೋರಾಟಗಾರರು ಹೇಳ್ಬೇಕು. ಆದ್ರೆ ನಾವ್ ಹೇಳ್ತಾ ಇದೀವಿ ಸರಿಯಾಗಿ ಮಾಡಿ ಅಂತ ಹೇಳ್ತಾ ಇದೀವಿ. ಸೊ ಇವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಅನೇಕ ವೇದಿಕೆ, ಬೇರೆ ಬೇರೆ ವೇದಿಕೆಗಳಿಂದ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಮಟ್ಟದ ಬೇರೆ ಬೇರೆ ಭಾಗಗಳಲ್ಲಿ ಈ ಸಭೆಗಳ ಇರ್ತದೆ. ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಟೀಮ್ ವತಿಯಿಂದ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಒಗ್ಗಟ್ಟಾಗಿ ಈ ಸಭೆಗಳನ್ನ ಮಾಡ್ತಾ ಇದ್ದೀವಿ. ಮತ್ತೆ ಪ್ರಾರ್ಥನೆಗಳನ್ನು ಕೂಡ ಅನೇಕ ಈ ಮಹಿಳೆಯರು ದೇವಸ್ಥಾನಕ್ಕೆ ಹೋಗುತ್ತಾ ಇರುವಂತವರು ಗುಂಪು ಗುಂಪಾಗಿ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ನಾನು ತಮ್ಮಲ್ಲಿ ವಿಶೇಷವಾಗಿ ಎಲ್ಲಾ ಯೂಟ್ಯೂಬರ್ಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ನಾಳೆ ಒಂದು ವಿಶೇಷ ಸಂಚಿಕೆಯನ್ನ, ನಾಳೆ ಮತ್ತು ನಾಡಿದ್ದು, ಅಂದ್ರೆ ಈ ಹೋರಾಟ ಬೆಳೆದು ಬಂದಂತಹ ದಾರಿ, ಇಲ್ಲಿ ಎಷ್ಟು ಅಪಮಾನಗಳಾದವು, ಯೂಟ್ಯೂಬರ್ಸ್ಗಳ ಪಾತ್ರ, ಇದನ್ನೆಲ್ಲ ಸೇರಿ ದಯವಿಟ್ಟು ಒಂದು ವಿಶೇಷ ಸಂಚಿಕೆ ಮಾಡಿ. ಇದರಿಂದ ಇನ್ನೂ ಹೆಚ್ಚಿನ ಜನರಿಗೆ ಒಂದು ಜಾಗೃತಿ ಮೂಡ್ಲಿ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ 60 ಲಕ್ಷ ಜನ ಇದರಿಂದ ತೊಂದರೆಗೆ ಒಳಗಾದವರಿದ್ದಾರೆ. ಹಿಂಗಾಗಿ ಇದೊಂದು ಸಾಮಾಜಿಕ ಮೂವ್ಮೆಂಟ್ ಆಗಿದೆ. ಯೂಟ್ಯೂಬರ್ಸ್ ಮಾತಾಡಿರೋದ್ರಿಂದನೇ ಇವತ್ತು ಒಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೀಮಿತ ಆಗಿದ್ದು, ಇವತ್ತು ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಮತ್ತು ದೇಶದ ಆಚೆಗೆ ಇರುವಂತಹ ಅನೇಕ ಕನ್ನಡಿಗರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂಗಾಗಿ ಯೂಟ್ಯೂಬರ್ಗಳ ಪಾತ್ರ ಬಹಳ ಇದೆ. ಹೀಗಾಗಿ ನಾಳೆ ದಯವಿಟ್ಟು ನಾಳೆ ಮತ್ತು ನಾಡಿದ್ದು ಸೌಜನ್ಯ ಹೋರಾಟ ಕುರಿತಂತಾಗಿ ಸೌಜನ್ಯಳಿಗೆ ಮತ್ತು ಅಲ್ಲಿಯ ನ್ಯಾಯ ಸಿಗಬೇಕು. ಮತ್ತು ವೇದವಲ್ಲಿ ಇರ್ಬೋದು, ಪದ್ಮಲತಾ, ಆನೆ ಮಾವುತ, ಇನ್ನೂ ದಿನ ಹೋದಂಗ್ ಕಳೆದಂಗೆ ಕಳೆದಂಗೆ ಅವರ ಅನೇಕ ಈ ಹತ್ಯಾಕಾಂಡಗಳು ಮತ್ತು ಶೋಷಣೆಗಳು ಬಯಲಾಗ್ತಾ ಇದೆ. ಬಹುಶಃ ಸೌಜನ್ಯಳಿಗೆ ತನ್ನದೊಂದೇ ನ್ಯಾಯ ಬೇಕಾಗಿತ್ತು ಅಂತ ಹೇಳಿದ್ರೆ ಅವಾಗ್ಲೇನೆ ಮುಗಿದು ಬಿಡ್ತಾ ಇತ್ತು, ಅಷ್ಟಕ್ಕೇನೆ ಅವ್ರು ಒಂದಿಷ್ಟು ಜನ ಅರೆಸ್ಟ್ ಮಾಡಿ ಬೇಲಾಗಿ ಶಾಂತವಾಗಿ ಬಿಡ್ತಿತ್ತು. ಆದ್ರೆ ಅವಳು ತನ್ನೊಂದಿಗೆ ಇಡೀ ಆ ಸಾಮ್ರಾಜ್ಯವನ್ನೇ ಕುಸಿಯುವಂತೆ ಮಾಡಿದಾಳೆ. ಹೀಗಾಗಿ ಒಂದು ವಿಶೇಷವಾದಂತಹ ಸಂಚಿಕೆಯನ್ನ ತಾವೆಲ್ಲರೂ ಕೂಡ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ರು, ಇವ್ರಿಗೆ ಇಷ್ಟೊಂದು ದುಡ್ಡು ಎಲ್ಲಿ ಬಂತು, ಅವ್ರು ಏನ್ ತಿಳ್ಕೊಂಡಿದ್ದಾರೆ, ನಾವೆಲ್ಲ ಪ್ರತಿಯೊಬ್ಬ ಯೂಟ್ಯೂಬರ್ಗಳಿಗೆ ದುಡ್ಡು ಕೊಟ್ಟು ಮಾಡಿಸ್ತಾ ಇದೀವಿ ಅಂತ ಹೇಳಿ. ಆದ್ರೆ ತಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಇಲ್ಲಿ ತಾವೆಲ್ಲರೂ ಕೂಡ ಮಾಡಿದ್ದು ಒಂದು ಸಾಮಾಜಿಕ ಕಾಳಜಿ, ಸಾಮಾಜಿಕ ಪ್ರಜ್ಞೆಯಿಂದ ಮತ್ತು ನ್ಯಾಯದ ಹಂಬಲದಿಂದ ತಾವು ಪ್ರಸಾರವನ್ನ ಮಾಡ್ತಾ ಬಂದ್ರಿ, ಈ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ. ಇವತ್ತು ಆ ಒಂದು ತಮ್ಮ ಒಂದು ಕಾಳಜಿ ಇಡೀ ಇವತ್ತು ಜಗತ್ತನ್ನ ಕಣ್ಣು ತೆರೆಸುವಂತಹ ಮಟ್ಟಕ್ಕೆ ಈ ಹೋರಾಟವನ್ನ ಮುನ್ಸಾಗಿಸ್ತಾ ಇದೆ. ದಯವಿಟ್ಟು ನಾಳೆ ಮತ್ತು ನಾಡಿದ್ದು ಒಂದು ವಿಶೇಷ ಸಂಚಿಕೆಯನ್ನ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮಸ್ತೆ. Justice for Soujanya.